ಹಲೋ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? ಈ ದಿನ ಈ ವಿಡಿಯೋದಲ್ಲಿ ನಾನು ಸಮಾಜ ವಿಜ್ಞಾನ ಪಾಠವನ್ನು ಯಾವ ರೀತಿಯಾಗಿ ಓದಬೇಕು ಅಂದರೆ, ಈಗ ಸಿಕ್ಸ್ತ್ ಟು ಟೆಂತ್ ಬುಕ್ಕನ್ನು ನೀವು ಓದ್ತೀರಲ್ವ, ಅದರಲ್ಲಿ ಇತಿಹಾಸವನ್ನು ನಾವು ಯಾವ ರೀತಿಯಾಗಿ ಓದಬೇಕು, ಅದರಲ್ಲಿ ಪ್ರಾಚೀನ, ಮಧ್ಯಯುಗ ಈ ಥರ ಎಲ್ಲ ಬರುತ್ತೆ. ಸೊ ಅದನ್ನು ಹಂತ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ ಒಂದು ಕಡೆಯಿಂದ ಓದಿದ್ರೆ, ಅಂದರೆ ಈಗ ಹೇಗೆ ಸ್ಟಾರ್ಟಿಂಗ್ ಏನಾಯಿತು, ಅದಾದ ನಂತರ ಏನಾಯಿತು ಅಂತ ಓದ್ಕೊಳ್ತಾ ಬಂದರೆ ನಮಗೆ ಒಂದು ಗ್ರಿಪ್ ಸಿಗುತ್ತೆ ಮತ್ತು ನೆನಪಿನಲ್ಲಿ ಉಳಿಯುತ್ತೆ. ಅದನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಇವತ್ತಿನ ಒಂದು ಈ ವಿಡಿಯೋದಲ್ಲಿ ನಾವು ಇತಿಹಾಸವನ್ನು ನೋಡ್ಕೊಳ್ತಾ ಬರೋಣ. ಇತಿಹಾಸದಲ್ಲಿ ಫಸ್ಟ್ ಯಾವ ಪಾಠ ಓದಬೇಕು, ಎರಡನೇದಕ್ಕೆ ಯಾವ ಪಾಠ ಓದಬೇಕು ಸಿಕ್ಸ್ತ್ ಟು ಟೆಂತ್ ಬುಕ್ಕಲ್ಲಿ ಅದು ಅನ್ನೋದನ್ನು ನೋಡ್ಕೊಳ್ತಾ ಹೋಗೋಣ. ಬನ್ನಿ ಹಾಗಾದರೆ ಶುರು ಮಾಡೋಣ. ಹಾಗೆಯೇ ಇದುವರೆಗೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. ಇದು ಅವರಿಗೂ ಯಾರೆಲ್ಲ ಜಿ ಪಿ ಟಿಗೆ ಓದ್ತಾ ಇದ್ದೀರಾ, ಜಿ ಪಿ ಟಿ ಆಗಿರ್ಬೋದು, P S T R, H S T ಆರ್ಗೆ ಆಗಿರ್ಬೋದು, ಟೆಟ್ಟಿಗೆ ಆಗಿರ್ಬೋದು, ಯಾರೆಲ್ಲ ಓದ್ತಾ ಇದ್ದೀರಾ ಅವರಿಗೆ ಯೂಸ್ ಆಗುತ್ತೆ. ಬನ್ನಿ ಹಾಗಾದರೆ ಶುರು ಮಾಡೋಣ.
ಕ್ವಶನ್ ಪೇಪರಲ್ಲಿ ಪೇಪರ್ ಒನ್ನು ಒನ್ ಫಿಫ್ಟಿ ಮಾರ್ಕ್ಸಿಗಿರುತ್ತೆ. ಅದರಲ್ಲಿ ಯಾವ್ಯಾವ ಸಬ್ಜೆಕ್ಟ್ ಬರುತ್ತೆ ಅಂದರೆ Kannada, English, G K, mental ability, psychology, health and moral ಮತ್ತು ಕಂಪ್ಯೂಟರ್. ಎಷ್ಟೆಷ್ಟು ಮಾರ್ಕ್ಸಿಗೆ ಬರುತ್ತೆ ಅಂದರೆ ಕನ್ನಡ ಇಪ್ಪತ್ತೈದು, ಇಂಗ್ಲೀಷ್ ಇಪ್ಪತ್ತೈದು, ಜಿ ಕೆ ಹದಿನೆಂಟು, ಮೆಂಟಲ್ ಎಬಿಲಿಟಿ ಸೆವೆನ್ ಮಾರ್ಕ್ಸಿಗೆ ಅಥವಾ ಏಯ್ಟ್ ಮಾರ್ಕ್ಸಿಗೆ, ಸೈಕಾಲಜಿ ಐವತ್ತು, ಹಾಗೆಯೇ ಹೆಲ್ತ್ ಆ್ಯಂಡ್ ಮಾರಲ್ ಫಿಫ್ಟೀನ್ ಮಾರ್ಕ್ಸಿಗೆ ಮತ್ತು ಕಂಪ್ಯೂಟರ್ ಟೆನ್ ಮಾರ್ಕ್ಸಿಗೆ ಬರುತ್ತೆ. ಪೇಪರ್ ಟೂ ಅಲ್ಲಿ ಒನ್ ಫಿಫ್ಟಿ ಮಾರ್ಕ್ಸಿಗೆ ಇರುತ್ತೆ. ಇದು ಸೋಷಿಯಲ್ ಆದರೆ ಹಂಡ್ರೆಡ್ ಮಾರ್ಕ್ಸಿಗೆ, ಸೋಷಿಯಲ್ ಅಥವಾ ಬೇರೆ ಸೈನ್ಸ್ ಮ್ಯಾಥ್ಸ್ ಯಾವುದಾದ್ರೂ. ವಿವರಣಾತ್ಮಕ ಪ್ರಶ್ನೆಗಳು ನೂರು ಮಾರ್ಕ್ಸಿಗಿರುತ್ತೆ, ಐವತ್ತು ಮಾರ್ಕ್ಸಿಗೆ ಒ ಎಮ್ ಆರ್ ಇರುತ್ತೆ ಮತ್ತು ಅದರಲ್ಲಿ ಬೋಧನಾಶಾಸ್ತ್ರ ಸಹ ಇನ್ಕ್ಲೂಡ್ ಆಗಿರುತ್ತೆ. ಹಾಗೆಯೇ ಪೇಪರ್ ತ್ರೀಯಲ್ಲಿ ಭಾಷಾ ಸಾಮರ್ಥ್ಯ ಕನ್ನಡ ಇರುತ್ತೆ. ಇದು ವಿವರಣಾತ್ಮಕ ಕ್ವಶನ್ ಪೇಪರ್ ಆಗಿರುತ್ತೆ. ಅದು ಯಾವ್ಯಾವ ದಿನ ಬರುತ್ತೆ ಅಂತಲೂ ಸಹ ನಾನು ಬರ್ಕೊಂಡಿದ್ದೀನಿ. ಡೇ ಸೆಕೆಂಡ್ ಡೇಲಿ ಇದು ಬರುತ್ತೆ, ಫಸ್ಟ್ ಡೇಲಿ ಪೇಪರ್ ಒಂದು ಮಾತ್ರ ಇರುತ್ತೆ. ಸಬ್ಜೆಕ್ಟ್ ವೈಸ್ ಮಾರ್ಕ್ಸ್ ತೊಗೊಂಡ್ರೆ ಈ ರೀತಿಯಾಗಿರುತ್ತೆ. Social science one fifty, psychology fifty, Kannada one twenty five, English twenty five, G K eighteen, health and moral fifteen ಮತ್ತು ಕಂಪ್ಯೂಟರ್ ಟೆನ್ ಮಾರ್ಕ್ಸಿಗೆ, ಮೆಂಟಲ್ ಎಬಿಲಿಟಿ ಸೆವೆನ್ ಮಾರ್ಕ್ಸಿಗೆ ಇರುತ್ತೆ. ನಾನು ಬರ್ಕೊಂಡಿದ್ದೀನಿ ಅದು ನನ್ನ ರೆಫರೆನ್ಸಿಗೆ ಅಂತ, ಸೊ ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಸಮಾಜ ವಿಜ್ಞಾನ ವಿಷಯದಲ್ಲಿ ಎಷ್ಟೆಷ್ಟು ಪಾಠಗಳಿದೆ ಅಂತ ನಾನು ಬರ್ಕೊಂಡಿದ್ದೀನಿ. ಓಕೆ, ಇತಿಹಾಸ, ಭೂಗೋಳಶಾಸ್ತ್ರ, ಪೌರನೀತಿ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನ ಇಷ್ಟು ಬರುತ್ತಲ್ವ. ಇದರಲ್ಲಿ ಇತಿಹಾಸದಲ್ಲಿ ಎಷ್ಟು ಪಾಠಗಳಿದ್ದಾವೆ? ಐವತ್ತೈದು. ಅದು ಪ್ಲಸ್ ಮೂರು ಅಂದರೆ ನಾನು ಅದರಲ್ಲಿ ಸಿಕ್ಸ್ತ್ ಲೆಸನಲ್ಲಿ ಒಂದು ಪಾಠ ಇದೆ, ಅದರಲ್ಲಿ ವಿಭಾಗಗಳು ಬರುತ್ತಲ್ಲ, ಬೆಂಗಳೂರು ವಿಭಾಗ, ಕಲಬುರಗಿ, ಅದನ್ನು ಒಂದೊಂದು ಲೆಸನ್ ಆಗಿ ತೊಗೊಂಡಿದ್ದೀನಿ, ದೊಡ್ಡದಾಗಿದೆ ಅದಕ್ಕೆ. ಸೊ ಅದು ನಾನು ಐವತ್ತೆಂಟು ಅಂತ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇತಿಹಾಸದಲ್ಲಿ ಐವತ್ತೈದು ಪಾಠಗಳಿದೆ. ಭೂಗೋಳಶಾಸ್ತ್ರದಲ್ಲಿ ಮೂವತ್ತ್ಮೂರು, ಪೌರನೀತಿಯಲ್ಲಿ ಹದಿನೈದು, ರಾಜ್ಯಶಾಸ್ತ್ರದಲ್ಲಿ ಹದಿನಾರು, ಸಮಾಜಶಾಸ್ತ್ರದಲ್ಲಿ ಹನ್ನೊಂದು, ಅರ್ಥಶಾಸ್ತ್ರ ಒಂಬತ್ತು ಮತ್ತು ವ್ಯವಹಾರ ಅಧ್ಯಯನ ಎಂಟು ಪಾಠಗಳಿದೆ. ಸೊ ಇದನ್ನು ಯಾವ ರೀತಿಯಾಗಿ ಓದಬೇಕು ಅಂತ ನಾನು ಈ ದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ.
ನೋಡಿ, ಈಗ ಇತಿಹಾಸದಲ್ಲಿ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಇತಿಹಾಸ ಐವತ್ತೈದು ಪಾಠ ಇದೆ, ಪ್ಲಸ್ ಮೂರು ಅಂದರೆ ಲಾಸ್ಟ್, ಅಂದರೆ ಈ ವಿಡಿಯೋದಲ್ಲಿ ಸ್ಟಾರ್ಟಿಂಗಲ್ಲಿ ಹೇಳಿದ್ದೀನಿ ನಾನು.
ಒಟ್ಟು ಐವತ್ತೈದು ಪಾಠಗಳಿವೆ. ಇದರಲ್ಲಿ ಮೂರು ಥರ ಬರುತ್ತಲ್ವ. ಕ್ರಿಸ್ತಪೂರ್ವದಿಂದ ಎಂಟನೇ ಶತಮಾನದ ತನಕ ನಾವು ಪ್ರಾಚೀನ ಅಂತ ಹೇಳ್ತೀವಿ. ಎಂಟನೇ ಶತಮಾನದಿಂದ ಹದಿನೆಂಟರವರೆಗೆ ಮಧ್ಯ, ಮತ್ತು ಹದಿನೆಂಟನೇ ಶತಮಾನದವರೆಗೆ ಆಧುನಿಕ ಅಂತ ಹೇಳ್ತೀವಿ. ಅದರಲ್ಲಿ ಇತಿಹಾಸದಲ್ಲಿ ಯಾವ ಪಾಠ ಆದಮೇಲೆ ಯಾವ ಪಾಠ ಓದಬೇಕು ಅಂತ ನೋಡಿ. ಈಗ ಮೊದಲಿಗೆ ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ, ಇದು ಗ್ರೇಡ್ ಸಿಕ್ಸಲ್ಲಿದೆ, ಇದು ಫಸ್ಟ್ ಓದಬೇಕು. ಅದಾದ ನಂತರ ಗ್ರೇಡ್ ಏಯ್ಟ್ ಆಧಾರಗಳನ್ನು ಓದಬೇಕು. ಆಮೇಲೆ ಭಾರತ ನಮ್ಮ ಹೆಮ್ಮೆ ಇದನ್ನು ಓದಬೇಕು. ಇದು ಆರನೇ ತರಗತಿಯಲ್ಲಿ ಇದೆ. ನಾನು ಜಿ ಸಿಕ್ಸ್ ಅಂತ ಬರ್ತೀನಿ, ಕ್ಲಾಸ್ಗಳನ್ನು ಬರೆದಿದ್ದೀನಿ. ನೆಕ್ಸ್ಟು ನಾ ಅದಾದಮೇಲೆ ಭರತ ವರ್ಷ ಓದಬೇಕು, ಗ್ರೇಡ್ ಏಯ್ಟಲ್ಲಿದೆ. ಮತ್ತು ಪ್ರಾಚೀನ ಭಾರತದ ನಾಗರಿಕತೆಗಳು, ಇದು ಎಂಟನೇ ಕ್ಲಾಸಲ್ಲಿದೆ. ನೆಕ್ಸ್ಟ್ ವೇದ ಕಾಲದ ಸಂಸ್ಕೃತಿ, ಇದು ಆರನೇ ಕ್ಲಾಸಲ್ಲಿದೆ. ಮತ್ತು ಏಳನೇದಾಗಿ ನಾವು ಓದಬೇಕಾಗಿರೋದು ಸನಾತನ ಧರ್ಮ, ಇದು ಎಂಟರಲ್ಲಿದೆ. ಮತ್ತು ಅದಾದಮೇಲೆ ಹೊಸ ಧರ್ಮಗಳ ಉದಯ ಆರನೇ ಕ್ಲಾಸಲ್ಲಿದೆ ಇದು. ಅದಾದ ನಂತರ ಜಗತ್ತಿನ ಕೆಲವು ಪ್ರಮುಖ ನಾಗರಿಕತೆಗಳು ಎಂಟನೇ ಕ್ಲಾಸಲ್ಲಿದೆ, ಅದನ್ನು ಓದಬೇಕು. ಅದಾದಮೇಲೆ ಮೌರ್ಯರು ಮತ್ತು ಕುಶಾಣರು, ಇದು ಆರು ಮತ್ತು ಎಂಟು ಎರಡರಲ್ಲೂ ಇದೆ. ಆದ್ದರಿಂದ ಫಸ್ಟ್ ಆರನೇದು ಓದಬೇಕು, ಆಮೇಲೆ ಎಂಟನೇದು ಓದಬೇಕು. ಯಾವಾಗಲೂ ಹಾಗೆ ಫಸ್ಟು ಚಿಕ್ಕ ಕ್ಲಾಸು, ಆಮೇಲೆ ಎಂಟನೇ ಕ್ಲಾಸು, ಯಾಕಂದರೆ ದೊಡ್ಡ ಕ್ಲಾಸಲ್ಲಿ ಸ್ವಲ್ಪ ವಿಸ್ತಾರವಾಗಿ ಕೊಟ್ಟಿರ್ತಾನೆ. ಅದಾದಮೇಲೆ ಶಾತವಾಹನರು, ಕದಂಬರು, ಗಂಗರು, ಇದು ಅಷ್ಟೇ. ಇದು ಮೋಸ್ಟ್ ಆಫ್ ಆಲ್ ಆರರಲ್ಲೂ ಇದೆ, ಎಂಟರಲ್ಲೂ ಇದೆ. ಇದನ್ನು ಕ್ಲಾಸ್ ಬರೆದಿಲ್ಲ, ಸೊ ಅದನ್ನು ಓದ್ಕೋಬೇಕು. ಅದಕ್ಕೆ ಹೆಸರು ನೋಡಿಕೊಂಡು ನೀವು ಓದ್ಕೊಳ್ತಾ ಹೋಗಬೇಕು. ಅದಾದಮೇಲೆ ಹನ್ನೆರಡನೇದಾಗಿ ದಕ್ಷಿಣ ಭಾರತದ ಪ್ರಾಚೀನ ರಾಜಮನೆತನ ಅಂತ ಅದನ್ನು ಓದಬೇಕು. ಅದನ್ನು ನಾನು ಗ್ರೇಡ್ ಬರೆದಿಲ್ಲ. ಓಕೆ, ಅದು ಇದೆ, ನೀವು ಬುಕ್ ನೋಡೋ ಗೊತ್ತಾಗುತ್ತೆ, ಆರರಿಂದ ಎಂಟು. ನೋಡಿ, ಇದಿಷ್ಟು ಪ್ರಾಚೀನ ಬರುತ್ತೆ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಮಧ್ಯ, ಸ್ವಲ್ಪ ಮಿಕ್ಸ್ ಆಗುತ್ತೆ ಅನ್ಸುತ್ತೆ ಇಲ್ಲಿ. ಮಧ್ಯ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಮಧ್ಯಯುಗ. ಇದರಲ್ಲಿ ರಾಷ್ಟ್ರಕೂಟರು, ದಕ್ಷಿಣ ಭಾರತದ ಪ್ರಾಚೀನ ರಾಜಮನೆತನ ಆದ ನಂತರ ನೀವು ರಾಷ್ಟ್ರಕೂಟರು ಓದಬೇಕು, ಚಾಲುಕ್ಯರು, ಚೋಳರು, ಹೊಯ್ಸಳರು, ಇದು ಆರು ಮತ್ತು ಎಂಟರಲ್ಲಿದೆ. ಇವರಿಷ್ಟು ಜನ ಹೆಸರು ನೋಡ್ಕೊಂಡು ಓದ್ಕೋಬೇಕು. ರಾಷ್ಟ್ರಕೂಟರು ಆದಮೇಲೆ ಚಾಲುಕ್ಯರು ಓದಬೇಕು, ಅವರಾದಮೇಲೆ ಚೋಳರು ಓದಬೇಕು, ಅದಾದಮೇಲೆ ಹೊಯ್ಸಳರು, ಅದಾದ ನಂತರ ಗುಪ್ತರು ಮತ್ತು ವರ್ಧನರು ಎಂಟನೇ ಕ್ಲಾಸಲ್ಲಿದೆ, ಅದನ್ನು ಓದಬೇಕು. ಅಕಸ್ಮಾತ್ ಸಿಕ್ಸ್ತಲ್ಲಿದ್ದರೆ ಅದನ್ನು ನೀವು ಫಸ್ಟ್ ಸಿಕ್ಸ್ತ್ ಓದಿ, ನಂತರ ಏಯ್ತ್ ಓದಿ. ಮತ್ತು ಅದಾದಮೇಲೆ ಉತ್ತರ ಭಾರತದ ಪ್ರಾಚೀನ ರಾಜನ ರಾಜಮನೆತನ ಓದಬೇಕು. ಅದಾದಮೇಲೆ ದೆಹಲಿ ಸುಲ್ತಾನರು, ಮೊಘಲರು, ಮರಾಠರು, ವಿಜಯನಗರ ಸಾಮ್ರಾಜ್ಯ, ಬಹುಮನಿ ಸಾಮ್ರಾಜ್ಯ, ಇದು ಸಿಕ್ಸ್ತು ಏಯ್ತು ನೈನ್ತಲ್ಲಿದೆ. ಇದಿಷ್ಟನ್ನು ಓದ್ಕೋಬೇಕು. ದೆಹಲಿ ಸುಲ್ತಾನರಾದಮೇಲೆ ಮೊಘಲರು, ಮರಾಠರು, ವಿಜಯನಗರ ಸಾಮ್ರಾಜ್ಯ, ಬಹುಮನಿ ಸಾಮ್ರಾಜ್ಯ. ನೋಡಿ, ವಿಜಯನಗರ ಸಾಮ್ರಾಜ್ಯ, ಬಹುಮನಿ ಇದು ಸಮಕಾಲೀನರಲ್ವಾ, ಹಾಗಾಗಿ ಇದು ಹೀಗೆ ಆರ್ಡ್ರ್ ವೈಸ್ ಹೇಗೆ ಬರ್ಕೊಂಡಿದ್ದೀನಿ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ನೀವು ಓದಿದ್ರೆ ನಿಮಗೆ ಒಂದು ಕ್ಲಿಯರಾಗಿ ಪಿಕ್ಚರ್ ಸಿಗುತ್ತೆ. ಮತ್ತು ಇಸ್ವಿಗಳನ್ನ ನೀವು ಓದುವಾಗ ಶತಮಾನಗಳಿರ್ತವೆ, ಇಸ್ವಿಗಳಿರ್ತವೆ, ಅದನ್ನು ನೋಡ್ಕೊಳ್ತಾ ಓದ್ಕೊಳ್ತಾ ಹೋದರೆ ಯಾವುದಾದ ನಂತರ ಯಾವುದು ಅಂದರೆ ಯಾರಾದಮೇಲೆ ಯಾರು ಬಂದರು, ಇತಿಹಾಸದ ಪರಿಚಯ ಅಂದರೆ ಸ್ಟಾರ್ಟಿಂಗ್ ಇದು ಅಲ್ವಾ, ಹೇಗೆ ಆಧಾರಗಳೆಲ್ಲ ಬಂತು, ಆಮೇಲೆ ರಾಜರು ಹೇಗೆ ಬಂದರು, ರಾಜರಲ್ಲಿ ಫಸ್ಟ್ ಯಾರು ಬಂದರು, ಎರಡನೇದಾಗಿ ಯಾರು ಬಂದರು, ಈ ರೀತಿಯಾಗಿ ನೋಡ್ಕೊಳ್ತಾ ಹೋಗ್ಬೋದು. ಸೊ ನಾನು ಅದಕ್ಕೆ ಇಲ್ಲಿ ಈ ರೀತಿ ನನ್ನ ಒಂದು ರೆಫರೆನ್ಸಿಗೆ ಬರ್ಕೊಂಡಿದ್ದೀನಿ. ಸೊ ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಓದಿದ್ರೆ ತುಂಬ ಒಳ್ಳೆಯದಾಗುತ್ತೆ. ನನಗೂ ಯಾರೋ ಒಬ್ಬರು ಗೈಡ್ ಮಾಡಿದ್ರೆ ಈ ರೀತಿಯಾಗಿ ಓದ್ಕೊಳ್ಳಿ, ಆವಾಗ ನೆನಪುಳಿಯುತ್ತೆ, ನಿಮ್ಗೆ ಮರ್ತೋಗೋದಿಲ್ಲ, ಮತ್ತು ಚೆನ್ನಾಗಿ ಅರ್ಥ ಆಗುತ್ತೆ, ಇಲ್ಲಾಂದರೆ ಕನ್ಫ್ಯೂಷನ್ ಆಗುತ್ತೆ. ಇದು ಇತಿಹಾಸದಲ್ಲಿ ಪ್ರಾಚೀನ ಫಸ್ಟ್ ನೀವು ಓದಬೇಕಾಗಿರೋದು ಇದು, ಓಕೆನಾ. ಇದಿಷ್ಟಾದಮೇಲೆ ನೆಕ್ಸ್ಟು ಎರಡನೇದಾಗಿ ನಾನು ನಂಬರ್ ಬರ್ಕೊಂಡಿದ್ದೀನಿ. ಇದಾದಮೇಲೆ ಇಷ್ಟು ಎರಡನೇದಾಗಿ ಏನು ಓದಬೇಕು, ಇದು ನಾನು ನಂಬರ್ ಬರ್ದೀನಿ, ಅದು ನಂಬರ್ ಒನ್ನು. ಸೆಕೆಂಡಾಗಿ ನಾವು ಯುರೋಪಿನ ಇತಿಹಾಸವನ್ನು ಓದಬೇಕು. ಅದರಲ್ಲಿ ಮಧ್ಯಯುಗದ ಯುರೋಪ್ ಏಳನೇ ಕ್ಲಾಸಲ್ಲಿದೆ. ಅದಾದಮೇಲೆ ಯುರೋಪ್ ಮಧ್ಯಯುಗ ಮತ್ತು ಆಧುನಿಕ ಯುಗ ಇದು ಒಂಬತ್ತನೇ ಕ್ಲಾಸಲ್ಲಿದೆ. ಅದಾದಮೇಲೆ ಕ್ರಾಂತಿ ಮತ್ತು ರಾಷ್ಟ್ರ ಪ್ರಭುತ್ವಗಳ ಉದಯ ಇದು ನೈನ್ತಲ್ಲಿದೆ, ಇದನ್ನು ಓದಬೇಕು ಅದಾದಮೇಲೆ, ಓಕೆನಾ. ಅದಾದಮೇಲೆ ಈ ಯುರೋಪಿನ ಇತಿಹಾಸ ಆದಮೇಲೆ ನೀವು ಇದನ್ನೇ ಓದಬೇಕು. ಮೂರನೇದು ಭಾರತಕ್ಕೆ ಯುರೋಪಿಯನ್ನರ ಆಗಮನ. ಅದರಲ್ಲಿ ಒಂದನೇದು ಭಾರತಕ್ಕೆ ಐರೋಪ್ಯರ ಆಗಮನ ಸೆವೆಂತ್ದು. ಇದರಲ್ಲಿ ಯಾರೆಲ್ಲ ಬರ್ತಾರೆ? ಫ್ರೆಂಚ್, ಡಚ್ ಮತ್ತು ಪೋರ್ಚುಗೀಸ್, ಬ್ರಿಟಿಷರು ಬರ್ತಾರೆ. ಸೊ ಭಾರತಕ್ಕೆ ಐರೋಪ್ಯರ ಆಗಮನ ಇದು ಸೆವೆಂತಲ್ಲೂ ಇದೆ, ಟೆಂತಲ್ಲೂ ಇದೆ. ನಾನು ಕ್ಲಾಸು ಕೆಲವೊಂದು ಬರ್ದೀನಿ, ಕೆಲವೊಂದು ಮಿಸ್ ಆಗಿದೆ, ಓಕೆ. ನೆಕ್ಸ್ಟ್ ಹದಿನೆಂಟನೇ ಶತಮಾನದ ಭಾರತ ಏಳನೇ ಕ್ಲಾಸಲ್ಲಿದೆ. ಅದಾದಮೇಲೆ ಬ್ರಿಟಿಷ್ ಆಳ್ವಿಕೆ ವಿಸ್ತರಣೆ ಹತ್ತನೇ ಕ್ಲಾಸಲ್ಲಿದೆ. ಬ್ರಿಟಿಷ್ ಪ್ರಾಬಲ್ಯದ ಬೆಳವಣಿಗೆ ಏಳನೇ ಕ್ಲಾಸಲ್ಲಿದೆ. ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು ಏಳು ಮತ್ತು ಹತ್ತರಲ್ಲಿದೆ. ಮೈಸೂರು ಮತ್ತು ಇತರ ಸಂಸ್ಥಾನಗಳು ಏಳು ಮತ್ತು ಹತ್ತರಲ್ಲಿದೆ. ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಏಳು ಮತ್ತು ಹತ್ತರಲ್ಲಿದೆ. ಓಕೆ, ಇಸ್ವಿ ಇಲ್ಲಿ ಬರ್ತಿದ್ದೀನಿ ನಾನು, ಸಾವಿರದ ಎಂಟುನೂರ ಐವತ್ತೇಳು ಐವತ್ತೆಂಟು. ನೆಕ್ಸ್ಟು ಸ್ವಾತಂತ್ರ್ಯ ಚಳುವಳಿ ಏಳು ಮತ್ತು ಹತ್ತರಲ್ಲಿದೆ. ಅದಾದಮೇಲೆ ಸ್ವಾತಂತ್ರ್ಯೋತ್ತರ ಭಾರತ, ಸ್ವಾತಂತ್ರ್ಯೋತ್ತರ ಭಾರತ ಹತ್ತನೇ ತರಗತಿ ಇದೆ. ಮತ್ತು ಮಹಾಯುದ್ಧಗಳು ಮತ್ತು ಭಾರತ ಹತ್ತನೇ ತರಗತಿ. ನೋಡಿ, ನೀವು ಭಾರತಕ್ಕೆ ಯುರೋಪಿಯನ್ನರ ಆಗಮನ ಓದೋಕ್ಕಿಂತ ಮುಂಚೆ ಇದನ್ನು ಓದಿರಬೇಕು, ಯುರೋಪಿನ ಇತಿಹಾಸ. ಇದಾದಮೇಲೆ ಇದು ಓದಬೇಕು. ಸೊ ಇದೆಲ್ಲ ಮಿಸ್ ಮಾಡೋಂಗಿಲ್ಲ. ನೀವು ಬೇಕಾದ್ರೆ ಫಸ್ಟ್ ಒಂದು ತೋರಿಸಿದ್ನಲ್ಲ ಅದನ್ನು ನೀವು ಸಪ್ರೇಟಾಗಿ ಓದ್ಕೊಳ್ಳಿ, ಇದನ್ನೇನೂ ಆಗಲ್ಲ, ಇದು ಹಳೆಯದು ಬರುತ್ತೆ. ಆದರೆ ಆರ್ಡ್ರ್ ವೈಸ್ ಇದು ಓದಿದ ನಂತರ ನೀವು ಇದನ್ನು ಓದಿದ್ರೆ ಚೆನ್ನಾಗಿ ಅರ್ಥ ಆಗುತ್ತೆ. ಮತ್ತು ಅದಾದಮೇಲೆ ಇದು ಓದಿದ್ರೆ ಕ್ಲಿಯರಾಗಿ ನಿಮಗೆ ಒಂದು ಪಿಕ್ಚರ್ ಸಿಗುತ್ತೆ. ಇದಾದಮೇಲೆ ನೀವು ಇದನ್ನು ಸಪ್ರೇಟಾಗಿ ಓದ್ಬೋದು. ಧರ್ಮ ಮತ್ತು ಭಕ್ತಿ ಸುಧಾರಣೆಗೆ ನಾನು ಡಿವೈಡ್ ಮಾಡ್ಕೊಂಡಿದ್ದೀನಿ ನಾಲ್ಕನೇದಾಗಿ ಇದನ್ನು ಓದಬೇಕು ಅಂತ. ಅದರಲ್ಲಿ ಜಗತ್ತಿನ ಪ್ರಮುಖ ಘಟನೆಗಳು ಅಂದರೆ ಧರ್ಮಗಳು ಸೆವೆಂತಲ್ಲಿದೆ.
ಎರಡನೇದು ಪಾಶ್ಚಾತ್ಯ ಧರ್ಮಗಳು ನೈನ್ತು, ಭಕ್ತಿ ಪಂಥ ಮತ್ತು ಸೂಫಿ ಪರಂಪರೆ ಸೆವೆಂತು, ಭಾರತದ ಮತ ಪ್ರವರ್ತಕರು ಮತ್ತು ಭಕ್ತಿ ಪಂಥ ನೈನ್ತ್, ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳುವಳಿಗಳು ಸೆವೆಂತ್ ಮತ್ತು ಟೆಂತು. ಇದು ಭಕ್ತಿ ಮತ್ತು ಧರ್ಮ ಮತ್ತು ಭಕ್ತಿ ಸುಧಾರಣೆಗೆ ಸಂಬಂಧಪಟ್ಟಂಗೆ ಇಷ್ಟು ಓದಬೇಕು. ಇದಾದಮೇಲೆ ಕೊನೆಯದಾಗಿ ಕರ್ನಾಟಕ ಕರ್ನಾಟಕ ಅಂತಿದೆ. ಇದರಲ್ಲಿ ನೀವು ಫಸ್ಟ್ ಯಾಕೋ ಯಾವ್ದು ಓದಬೇಕು? ನೀವು ಆರನೇ ಕ್ಲಾಸಲ್ಲಿ ಎರಡನೇ ಪಾಠನ ಮೂರನೇ ಪಾಠ ಇದೆಯಲ್ಲ ಅದನ್ನು ಓದ್ಬಿಡ್ತೀರಲ್ವ, ಹಾಗಲ್ಲ. ಅದರಲ್ಲಿ ನೀವು ಕರ್ನಾಟಕ ಏಕೀಕರಣ ಮತ್ತು ಗಡಿ ವಿವಾದ ಸೆವೆಂತಲ್ಲಿದೆ, ಅದನ್ನು ಫಸ್ಟ್ ಓದಿ. ಅದಾದಮೇಲೆ ಕರ್ನಾಟಕದ ಸಮಾಜಮುಖಿ ಚಳುವಳಿಗಳು ಸೆವೆಂತಲ್ಲಿದೆ, ಅದನ್ನು ಓದಿ. ಅದಾದಮೇಲೆ ಕರ್ನಾಟಕದ ಆರ್ಥಿಕ ಮತ್ತು ಸಾಮಾಜಿಕ ಪರಿವರ್ತನೆ ಸೆವೆಂತು. ಇದಾದಮೇಲೆ ನಮ್ಮ ಹೆಮ್ಮೆಯ ಕರ್ನಾಟಕ ಸಿಕ್ಸ್ತು, ಅದೇ ಈ ಪಾಠ ಹೇಳಿದೆ ನಾನು ಸಿಕ್ಸ್ದು. ಆಮೇಲೆ ವಿವಿಧ ಕ್ಷೇತ್ರಗಳಲ್ಲಿ ಮುನ್ನಡೆ ಸೆವೆಂತು. ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ ಇಷ್ಟನ್ನು ನೀವು ಹೀಗೆ ಓದ್ಕೋಬೇಕು. ಸೊ ಅದಕ್ಕೆ ನಾನು ನಂಬರ್ ವೈಸ್ ಹಾಕ್ಕೊಂಡಿದ್ದೀನಿ ನೋಡಿ. ನಂಬರ್ ಒನ್ ಇದಿಷ್ಟು ಓದಬೇಕು. ಆಮೇಲೆ ನಂಬರ್ ಟು ಯುರೋಪಿನ ಇತಿಹಾಸ, ಭಾರತಕ್ಕೆ ಯುರೋಪಿಯನ್ನರ ಆಗಮನ, ಅದಾದಮೇಲೆ ಭಕ್ತಿ ಧರ್ಮ ಮತ್ತು ಭಕ್ತಿ ಸುಧಾರಣೆ ಕರ್ನಾಟಕ. ಸೊ ಇದು ಫ್ರೆಂಡ್ಸ್, ಇದು ನನ್ನ ಒಂದು ಅಭಿಪ್ರಾಯ, ಈ ರೀತಿಯಾಗಿ ಓದಿದ್ರೆ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ. ಸೊ ನಾನು ಈ ರೀತಿ ಮೆಥಡ್ ಫಾಲೋ ಮಾಡ್ತಿದ್ದೀನಿ ಓದೋದಕ್ಕೆ. ನಾನು ಓದ್ತಾ ಇರೋದ್ರಿಂದ ನಿಮ್ಮೊಂದಿಗೆ ಇದನ್ನು ಶೇರ್ ಮಾಡಿದೆ. ಸೊ ನಿಮಗಿದು ಓಕೆ ಆದರೆ ಈ ರೀತಿ ಓದ್ಕೊಳ್ಳಿ, ಇಲ್ಲಾಂದರೆ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಓದ್ತಾರೆ, ಅವರಿಗೆ ಇಷ್ಟವಾಗೋ ರೀತಿಯಲ್ಲಿ ಅವ್ರ ಮೆಥಡ್ ಚೇಂಜ್ ಇರುತ್ತೆ. ಒಬ್ರೊಬ್ಬರು ಒಂದೊಂದು ಥರ ಓದ್ತಾರಲ್ವ, ಅವ್ರಿಗೆ ಅರ್ಥ ಆಗೋ ಥರ. ಅಕಸ್ಮಾತ್ ನಿಮಗೆ ಇದು ಕಂಫರ್ಟ್ ಆಗಿಲ್ಲ ಅಂದರೆ ನೀವು ನಿಮ್ಮದೇ ಆದ ಮೆಥಡಲ್ಲಿ ಓದ್ಕೋಬೋದು. ಇದು ನನ್ನ ಒಂದು ಸಜೆಷನ್ ಅಷ್ಟೇ, ನಾನೊಂದು ಐಡಿಯಾ, ಈ ರೀತಿ ಮಾಡಿದ್ರೆ ಒಳ್ಳೆಯದು, ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂಥೇಳಿ ನಾನು ಶೇರ್ ಮಾಡ್ಕೊಳ್ತಿದ್ದೀನಿ. ನನಗೂ ಸಹ ಬೇರೊಬ್ಬರು ಹೇಳಿದ್ದು, ನಾನು ಬೇರೆಯವ್ರ ಹತ್ರ ಕೇಳಿದೆ ಯಾವ ರೀತಿ ಓದಿದ್ರೆ ಚೆನ್ನಾಗಿ ಅರ್ಥ ಆಗುತ್ತೆ, ಯಾವ ರೀತಿ ಓದಿದ್ರೆ ಒಳ್ಳೆಯದು ಅಂತ ಕೇಳಿದಾಗ ಅವರು ನನಗೆ ಇದನ್ನು ಗೈಡ್ ಮಾಡಿದ್ರು. ಅದೇ ನಾವು ಕೇಳಿದಾಗ ಅವ್ರು ಹೇಳ್ತಾರಲ್ವ, ಇವಾಗ ಅಷ್ಟೇ ನಾನು ಹೇಳ್ತಾ ಇದ್ದೀನಿ, ನಿಮಗಿದು ಓಕೆ ಆದರೆ ನೀವು ಈ ರೀತಿ ಓದ್ಕೋಬೋದು, ಇಲ್ಲ ಅಂದರೆ ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೆ, ನೀವು ಯಾವ ರೀತಿ ಓದಿದ್ರೆ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ ಆ ರೀತಿಯಾಗಿ ಓದ್ಬೋದು. ಹಾಗೆಯೇ ಯಾರಿಗಾದರೂ ನಾನು ಯಾವ ರೀತಿ ಓದ್ತೀನಿ ಅನ್ನೋದು ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಆ ವಿಡಿಯೋನ ಸಹ ಶೇರ್ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಏನು ತಿಳ್ಕೊಂಡು, ಇತಿಹಾಸವನ್ನು ಯಾವ ರೀತಿ ಓದಬೇಕಂತ ತಿಳ್ಕೊಂಡ್ವಿ ಅಲ್ವಾ. ಇನ್ನು ಮುಂದಿನ ಮತ್ತೆ ಇನ್ನೊಂದು ವಿಡಿಯೋ ಹಾಕ್ತೀನಿ, ಅದರಲ್ಲಿ ನಾನು ಭೂಗೋಳವನ್ನು ಯಾವ ರೀತಿ ಓದಬೇಕು, ಭೂಗೋಳದಲ್ಲೂ ಸಹ ಹಿಂಗೆ ಆರ್ಡ್ರ್ ವೈಸೇ ಓದ್ಕೋಬೇಕಾಗತ್ತೆ, ಅದನ್ನು ನೀವು ಯಾವ ರೀತಿ ಓದಬೇಕು ಅಂತ ಹೇಳಿ ನಾನು ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆಯೇ ನಿಮಗೆ ನಾನು ಓದುವಾಗ ಯಾವೆಲ್ಲ ಸ್ಟೆಪ್ ಫಾಲೋ ಮಾಡ್ತೀನಿ ಅಂತ ತಿಳ್ಕೊಬೇಕಂದ್ರೆ ಕಮೆಂಟ್ ಮಾಡಿ, ನಾನು ಅದನ್ನು ವಿಡಿಯೋ ಮಾಡಿ ಹಾಕ್ತೀನಿ. ಹಾಗಾದರೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ, ಅಲ್ಲಿ ನಾವು ನೋಡೋಣ ಭೂಗೋಳಶಾಸ್ತ್ರವನ್ನು ಓದುವ ರೀತಿ. ಅಲ್ಲಿವರೆಗೂ thank you, bye.